ಕುಮಾರಸ್ವಾಮಿಯವರು ಇತ್ತೀಚೆಗೆ ತುಮಕೂರಿನಲ್ಲಿ ತಮ್ಮ ಚುನಾವಣಾ ಭಾಷಣದ ಪ್ರಚಾರದ ವೇಳೆ ಎರಡು ಸಾವಿರ ಸಿಗುವ ಮಹಿಳೆಯರ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಇಡೀ ನಮ್ಮ ರಾಜ್ಯದ ಮಹಿಳೆಯರಿಗೆ ಹೀನ ರೀತಿಯಲ್ಲಿ ಬಿಂಬಿಸಿ ತಪ್ಪು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯ ವಿರುದ್ಧ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ. ಈಗ ತಮಗೆಲ್ಲರಿಗೂ ಗೊತ್ತು, ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವಾಗ ಐದು ಗ್ಯಾರಂಟಿಗಳನ್ನು ಘೋಷಿಸಿತ್ತು. ನಡೆದಂತ ನಡೆದಂತೆ ನುಡಿದಂತೆ ನಡೆದಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಬಹುಶಃ ಚುನಾವಣೆಯ ಮ್ಯಾನಿಫೆಸ್ಟೋದಲ್ಲಿ ಬಹಳಷ್ಟು ಜನರಿಗೆ ನಾವು ಘೋಷಣೆಗಳನ್ನು ಘೋಷಿಸ್ತೇವೆ. ಆದರೆ ಕಾರ್ಯಗತ ಮಾಡಿದಂಥ ಸರ್ಕಾರ ಇದ್ರೆ ಅದು ಬರೀ ಕಾಂಗ್ರೆಸ್ ಸರ್ಕಾರ ಅಂತ ಇವತ್ತು ನಾನು ಅತೀವ ಒಂದು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಐದು ಗ್ಯಾರಂಟಿಗಳು ನಮಗೆ ಗೊತ್ತುಂಟು. ಈಗ ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹಜ್ಯೋತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಾಗೂ ಇತ್ತೀಚೆಗೆ ಇಂಪ್ಲಿಮೆಂಟ್ ಮಾಡಿದಂಥ ಯುವ ನಿಧಿ. ಈ ಎಲ್ಲ ಗ್ಯಾರಂಟಿಗಳಿಗೆ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿಯನ್ನು ಬಜೆಟಲ್ಲಿ ಇಟ್ಟು ಇವತ್ತು ಜನರಿಗೆ ತಲುಪುವಂಥ ವ್ಯವಸ್ಥೆಯನ್ನು ಎಂಟು ತಿಂಗಳಿಂದ ನಡೀತಾ ಉಂಟು. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇತ್ತೀಚಿನವರೆಗೆ ಬಂದಂಥ ವರದಿಯಂತೆ ಎಂಟು ತಿಂಗಳು, ಏಳು ತಿಂಗಳು ಹದಿನಾಲ್ಕು ಸಾವಿರ ಕೆಲವರಿಗೆ, ಹನ್ನೆರಡು ಸಾವಿರ ಕೆಲವರಿಗೆ, ಈಗ ಈ ಮಂತನ್ನು ಇನ್ಕ್ಲೂಡ್ ಮಾಡಿದರೆ ಸಿಕ್ಸ್ಟೀನ್ ತೌಸಂಡ್ವರೆಗೆ ಹಣ ಬಂದ ರೆಕಾರ್ಡ್ಸು ನಿಮ್ಮ ಮುಂದೆ ಉಂಟು. ಆ ರೆಕಾರ್ಡ್ಸ್ನೊಂದಿಗೆ ತಮ್ಮ ಮನೆ ಬೆಳಗಿದೆ, ತಮ್ಮ ಮನ ಬೆಳಗಿದೆ ಎಂದು ಸಂತಸ ಹಾಗೂ ತೃಪ್ತಿ ವ್ಯಕ್ತಪಡಿಸುತ್ತಿರುವ ಬಹಳಷ್ಟು ಮಹಿಳೆಯರಿದ್ದಾರೆ. ನಮ್ಮ ಜಿಲ್ಲೆಯಲ್ಲೇ ಗಮನಿಸಿದರೆ ಇತ್ತೀಚೆಗೆ ನಾವು ಪಡೆದುಕೊಂಡ ವರದಿಯ ಪ್ರಕಾರ ಉಡುಪಿಯಲ್ಲಿ ಒಂದು ಮಹಿಳೆ ಬಹಳ ಸಂತೋಷದ, ನನ್ನ ಮನೆಗೆ ಇಷ್ಟರವರೆಗೆ ಫ್ರಿಜ್ಜಿನ ವ್ಯವಸ್ಥೆ ಇರಲಿಲ್ಲ, ಈ ಎರಡು ಸಾವಿರವನ್ನು ಸಂಗ್ರಹ ಮಾಡಿ ನಾನೊಂದು ಫ್ರಿಡ್ಜ್ ಖರೀದಿಸಿದೆ ಅಂತ ಬಹಳ ಒಂದು ಸಂತೋಷದಲ್ಲಿ ಹೇಳಿದ್ರು. ನಾವೀಗ ಫೀಲ್ಡಲ್ಲಿ ಇದ್ದೇವೆ, ನೀವು ನಂಬಲಿಕ್ಕಿಲ್ಲ. ನಾವು ಪ್ರತಿ ಒಂದು ಮನೆಯಲ್ಲಿ ಆ ಗೃಹಲಕ್ಷ್ಮಿಯಿಂದ ಸಿಗುವಂತ ಏನು ನಿಮಗೆ ಸವಲತ್ತು ಅದು ಅನುಕೂಲವಾಗಿದೆ ಅಂತ ನಾವು ಕೇಳುವಾಗ ಮೊನ್ನೆ ತಾನೇ ಒಂದು ಮಹಿಳೆ ಹೇಳಿತು, ಆ ಕೂಡಿಟ್ಟ ಹಣದಲ್ಲಿ ನನ್ನ ಮಗಳಿಗೆ ಒಂದು ಬಂಗಾರದ ಬೆಂಡೋಲಿಯನ್ನು ನಾನು ಖರೀದಿಸಿ ಅಂತ ಹೇಳಿತು. ಇನ್ನೂ ಒಬ್ಬ ಮಹಿಳೆ ಹೇಳಿತು, ನನಗೆ ಒಂದು ನೀರಿಗೆ ಈಗ ತೊಂದರೆ ಉಂಟು, ಒಂದು ಸಿಂಟೆಕ್ಸ್ ಟಾಂಕಿಯ ವ್ಯವಸ್ಥೆಯನ್ನು ಆ ಒಂದು ಹಣದ ಕೂಡಿಟ್ಟ ಹಣದಿಂದ ನಾನು ಒಂದು ಸಿಂಟೆಕ್ಸ್ ಟಾಂಕಿಯನ್ನು ಪಡೆದುಕೊಂಡೆ. ನಮ್ಮಲ್ಲಿಯೇ ಹೇಳಿದ ಉದಾಹರಣೆಗಳುಂಟು. ತಾವು ಮೀಡಿಯಾದವರು ಬಹಳಷ್ಟು ಕಡೆ ತಾವು ಕೂಡ ಕೇಳಿದಿರಿ, ಯಾರೂ ಕೂಡ ಈ ಹಣವನ್ನು ವೇಸ್ಟ್ ಮಾಡಿದ್ದು ಅಲ್ಲ, ದುಂದು ವೆಚ್ಚಕ್ಕೆ ಬಳಸಿದ ಯಾವುದೇ ಉದಾಹರಣೆಗಳು ಇಲ್ಲ.
ಇದನ್ನು ನಾನು ಯಾಕೆ ಹೇಳ್ತೇನೆ ಅಂದರೆ, ಈ ಸವಲತ್ತು ಸಿಗುವುದು ಯಾರಿಗೆ ಸ್ವಾಮಿ? ಒಂದು ಕುಟುಂಬದ ಒಂದು ಕುಟುಂಬದ ಒಂದು ಮಹಿಳೆಗೆ ಸಿಗುವಂಥದ್ದು. ಒಂದು ಮಹಿಳೆ ಒಂದು ಕುಟುಂಬವನ್ನು ನಡೆಸುವ ಒಂದು ಜವಾಬ್ದಾರಿಯನ್ನು ಪಡೆದುಕೊಂಡಾಗ ಅವಳು ಯಾವ ರೀತಿಯಲ್ಲಿ ವ್ಯವಸ್ಥಿತವಾಗಿ ಆ ಕುಟುಂಬವನ್ನು ನಡೆಸುತ್ತಾಳೆ ಅಂತ ಎಲ್ಲರಿಗೂ ಗೊತ್ತು. ನಮ್ಮ ತಾಯಂದಿರ್ಬೋದು, ನಾವು ಇರ್ಬೋದು, ಅಲ್ಲ ಇತರರು ಇರ್ಬೋದು. ಆ ಮಹಿಳೆಗೆ ಒಂದು ಜವಾಬ್ದಾರಿ ಸಿಕ್ಕಾಗ ಯಾವ ರೀತಿಯಲ್ಲಿ ಈ ಕುಟುಂಬ ನಡೀತಿದೆ. ಈಗ ಕುಮಾರಸ್ವಾಮಿಯವರು ಅವರ ಒಂದು ಚುನಾವಣೆಯ ಪ್ರಚಾರದ ಭರಟೆಯಲ್ಲಿ ದಾರಿ ತಪ್ಪಿದ ಒಂದು ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ. ಇದನ್ನು ನಾವು ಈ ರಾಜ್ಯದ ಎಲ್ಲ ಮಹಿಳಾ ಕಾಂಗ್ರೆಸ್ಸಿನ ನಾವು ಮಹಿಳೆಯರು ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾತಕ್ಕಾಗಿ ಅಂದರೆ, ಇವರ ತೆನೆ ಹೊತ್ತ ಮಹಿಳೆ ಇವರ ಪ್ರಚಾರದ ಚಿಹ್ನೆ ಇತ್ತು, ಅದನ್ನು ತೆಗೆದು ಹಾಕಿ ಇವರು ಇನ್ನೊಬ್ಬರೊಟ್ಟಿಗೆ ಇವತ್ತು ಬಿ ಜೆ ಪಿಯವರೊಟ್ಟಿಗೆ ಇವರು ದೋಸ್ತಿ ಮಾಡಿಕೊಂಡು ಎರಡೆರಡು ಕಡೆ ಮನೆ ಮಾಡಿ ಯಾರು ದಾರಿ ತಪ್ಪಿದ್ದು? ಇವರು ದಾರಿ ತಪ್ಪಿರಬೇಕು. ಇವರಿಗೆ ಯಾವ ಮಹಿಳೆ ದಾರಿ ತಪ್ಪಿ ಹೋಗಿದೆ ಅಂತ ಇವರು ವಿತ್ ಪ್ರೂಫ್ ನಮಗೆ ತೋರಿಸ್ಬೇಕು. ಯಾಕೆಂದ್ರೆ ಇವರ ಹೆಂಡತಿಗೆ ಬರುವುದಿಲ್ಲ ಎರಡು ಸಾವಿರ, ಅಲ್ಲ ಇವರ ಕುಟುಂಬದವರಿಗೆ ಎರಡು ಸಾವಿರ ಬರುವುದಿಲ್ಲ. ಇವರು ಯಾವ ಮಹಿಳೆಯನ್ನು ನೋಡಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇವರು ಪ್ರೂಫ್ ತೋರಿಸ್ಬೇಕು. ಯಾವ ಹಳ್ಳಿಯ ಮಹಿಳೆ, ಅದರಲ್ಲೂ ಹೇಳಿದ್ದಾರೆ ಅವರು ಹಳ್ಳಿಯ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ. ಯಾವ ಹಳ್ಳಿಯ ಮಹಿಳೆ ಇವತ್ತು ದಾರಿ ತಪ್ಪಿದ್ದಾರೆ ಅಂತ ನಮ್ಗೆ ಅವರು ಹೇಳಿಕೊಡ್ಬೇಕು. ಇದನ್ನು ನಾವು ಇಲ್ಲಿಗೆ ನಿಲ್ಲಿಸುವುದಿಲ್ಲ, ಬಿಡುವುದಿಲ್ಲ ಅವರನ್ನು. ಎಲ್ಲ ಈ ರಾಜ್ಯದ ಹೆಣ್ಣು ಮಕ್ಕಳು ಕುಮಾರಸ್ವಾಮಿ ಅವರ ಪ್ರಚಾರಕ್ಕೆ ಬರುವಾಗ ಅವರಿಗೆ ತೀವ್ರವಾಗಿ ಹೋರಾಟ ಮಾಡಿ ಅವರ ಒಂದು ಏನು ಅವರ ಹೇಳಿಕೆ ಉಂಟು ಅದನ್ನು ಖಂಡಿಸ್ತಾ ಇದ್ದಾರೆ. ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೀತಾ ಉಂಟು. ಬಹಳ ಬೇಸರ. ಯಾಕೆ ನಮ್ಗೆ ಹೆಣ್ಣು ಮಕ್ಕಳಿಗೆ ನೀವು ಪಾಯಿಂಟ್ ಔಟ್ ಮಾಡ್ತೀರಾ? ನಿಮಗೆ ರಾಜಕೀಯದಲ್ಲಿ ಹೆಣ್ಣು ಮಕ್ಕಳು ಅಷ್ಟು ಕೀಳಾಗಿ ನಿಮಗೆ ನಾವು ಕಾಣುತ್ತೇವ? ಒಂದು ಸರ್ಕಾರದಿಂದ ಸಿಕ್ಕಿದ ಸವಲತ್ತು ಒಂದು ಪಡೆದುಕೊಂಡ ಮಹಿಳೆಗೆ ನೀವು ದಾರಿ ತಪ್ಪುತ್ತಂತ ಹೇಳುವ ಉದ್ದೇಶ ಏನು ಸ್ವಾಮಿ? ನೀವು ಯಾವ ರೀತಿಯ ಒಂದು ಉದ್ದೇಶವನ್ನು ಹಿಡಿದುಕೊಂಡು ಈ ಒಂದು ಚುನಾವಣೆಯಲ್ಲಿ ನೀವು ಮಹಿಳೆಯರನ್ನು ಅವಮಾನಿಸ್ತಾ ಇದ್ದೀರಾ ಅಂತ ನಾವು ಇವತ್ತು ಕೇಳಲಿಕ್ಕೆ ಬಯಸ್ತೇವೆ. ಒಂದು ಮೈ ಮನೆಗೆ ಈ ಗ್ಯಾರಂಟಿ ಯೋಜನೆಗಳಲ್ಲಿ ನಾನು ಹೇಳ್ತೇನೆ four thousand eight hundred minimum ಬರುತ್ತೆ. ಗೃಹಲಕ್ಷ್ಮಿಯಲ್ಲಿ ಎರಡು ಸಾವಿರ, ಶಕ್ತಿ ಯೋಜನೆಯಲ್ಲಿ, ಅನ್ನಭಾಗ್ಯದಲ್ಲಿ, ಅದೇ ರೀತಿ ಅವರಿಗೆ ಈ ವಿಧವೇತನ ಉಂಟಲ್ಲ ಕೆಲವು ವಿಡೋಸ್ಗೆ, ಅದೆಲ್ಲ ಕೂಡಿಟ್ಟಾಗ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಬಹಳಷ್ಟು ಮನೆಗಳಿಗೆ ದೊರಕುತ್ತಾ ಉಂಟು. ಇದು ಸರ್ಕಾರದಿಂದ ಸಿಗುವ ಸವಲತ್ತು. ಆ ಒಂದು ದುಡಿದು ಆ ಒಂದು ಸಿಕ್ಕಿದ ಸಂಪಾದನೆಯಿಂದ ಅವರು ಇವತ್ತು ಮನೆ ನಡೆಸ್ತಾ ಇದ್ದಾರೆ. ಇವತ್ತು ನಮಗೆಲ್ಲರಿಗೂ ಗೊತ್ತುಂಟು, ಒಂದು ಮನೆಯಲ್ಲಿ ನಾಲ್ಕು ಮೆಂಬರ್ಸ್ ಇದ್ರೆ ಅವರ ಒಂದು ವೇತನ ಒಂದು ತಿಂಗಳ ಒಂದು ಖರ್ಚು ಎಷ್ಟು? ಸುಮಾರು ಇಪ್ಪತ್ತು ಸಾವಿರ, ಮಿನಿಮಮ್ ಟ್ವೆಂಟಿ ತೌಸಂಡ್ ಖರ್ಚು ಒಂದು ಕುಟುಂಬಕ್ಕೆ ಇದೆ. ಒಪ್ಪುತ್ತೀರಲ್ಲ? ಇಪ್ಪತ್ತು ಸಾವಿರ. ಅಂಥದರಲ್ಲಿ ಈ ಒಂದು ಸಿಕ್ಕಿದಂತ ಒಂದು ಎರಡು ಸಾವಿರದಲ್ಲಿ ಅವರು ಯಾವ ರೀತಿ ದಾರಿ ತಪ್ಪಬಹುದು? ನಿಮ್ಗೆ ಕಾಣಿದೆಯಾ? ದಾರಿ ತಪ್ಪದ ಉದಾಹರಣೆ ಉಂಟಾ ನಿಮ್ಮಲ್ಲಿ? ನೀವು ರೇಂಜ್ ರೋವರ್ ಕಾರಲ್ಲಿ, ನೀವು ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ನಿಂತು ನಿಮಗೆ ಹೊರಗಿನ ಸಂಸಾರ, ಇವತ್ತು ಹೆಣ್ಣು ಮಕ್ಕಳು ನಿಮ್ಗೆ ದಾರಿ ತಪ್ಪುವುದು ನಿಮ್ಗೆ ಕಾಣ್ತಾ ಇದೆಯಾ ಅಂತ ನಾವು ಕೇಳಲಿಕ್ಕೆ ಇಚ್ಛಿಸ್ತೇವೆ. ನೀವು ಬನ್ನಿ, ನೀವು ತೆನೆ ಹೊತ್ತ ಮಹಿಳೆಯನ್ನು ಚಿಹ್ನೆ ಹಿಡಿದುಕೊಂಡು ನೀವು ಓಟು ಕೇಳಲಿಕ್ಕೆ ಹೋದವರು ಇವತ್ತು ಯಾವ ರೀತಿಯಲ್ಲಿ ನೀವು ರಾಜಕೀಯ ಮಾಡ್ತಾ ಇದ್ದೀರಾ? ಒಂದು ಜಾತ್ಯತೀತ ನಿಲುವಿನಲ್ಲಿ ನೀವು ನಿಂತವರು ಇವತ್ತು ಆ ಜಾತ್ಯತೀತವನ್ನು ಮುರಿದು ಇವತ್ತು ಬಿಜೆಪಿಯವರೊಟ್ಟಿಗೆ ದೋಸ್ತಿ ಮಾಡಿಕೊಂಡು ಎರಡೆರಡು ಮನೆಯಲ್ಲಿ ನೀವು ಖಾಲಿ ಇಡ್ತಾ ಇದ್ದೀರಾ. ಇನ್ನು ಹೆಣ್ಣು ಮಕ್ಕಳಿಗೆ ನೀವು ಹೇಳ್ತಾ ಇದ್ದೀರಾ ನೀವು ದಾರಿ ತಪ್ಪಿದ್ದೀರಂತ. ಇದನ್ನು ನಾವು ಎಲ್ಲ ಮಹಿಳೆಯರು ಇವತ್ತು ಕಡಖಂಡಿತವಾಗಿ ಖಂಡಿಸ್ತೇವೆ. ಬರೀ ಮಹಿಳಾ ಕಾಂಗ್ರೆಸ್ ಅಲ್ಲ, ಈ ರಾಜ್ಯದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರಿಗೆಲ್ಲ ಈ ಫಲಾನುಭವಿಗಳು ಇದ್ದಾರ ಇವರೆಲ್ಲರೂ ಸೇರಿಕೊಂಡು ಇವರಿಗೆ ತಕ್ಕ ಬುದ್ಧಿಯನ್ನು ಕಲಿಸಬೇಕು. ಮುಂದಿನ ದಿನಗಳಲ್ಲಿ ಇವರಿಗೆ ಯಾರು ಕೂಡ ಓಟ್ ಹಾಕಬಾರ್ದಂತ ನಾನು ಎಲ್ಲ ಈ ರಾಜ್ಯದ ಮಹಿಳೆಯರಿಗೆ ನಾನು ಇವತ್ತು ನಾನು ಕರೆ ಕೊಡ್ತಾ ಇದ್ದೇನೆ. ಇಂದ ಇಂಥ ಹೇಳಿಕೆ ಬಂದದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಅವರು ಒಂದೇ ಕ್ಷಮೆ ಕೇಳಬೇಕು. ಏನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದಕ್ಕೆ ಅವರು ಕ್ಷಮೆ ಕೇಳಬೇಕು. ಅವರು ಕ್ಷಮೆ ಕೇಳದೇ ಇದ್ದಲ್ಲಿ ಇನ್ನಷ್ಟು ತೀವ್ರವಾಗಿ ನಾವು ಹೋರಾಟವನ್ನು ನಡೆಸ್ತೇವೆ.
ಅವರು ಆಲ್ರೆಡಿ ಕ್ಷಮೆ ಕೇಳಿದಾರಲ್ಲ.
ಅವರು ಕ್ಷಮೆ ಕೇಳಲಿಲ್ಲ, ಅವರು ಕ್ಷಮೆ ಕೇಳಲಿಲ್ಲ. ಅವರು ಅವರ ಹೇಳಿಕೆಯನ್ನು ಅವರು ಏನು ಮಾಡ್ತಾ ಇದ್ದಾರೆ, ಮಾಡಿಫೈ ಮಾಡ್ತಾ ಇದ್ದಾರೆ. ಅವರು ಕ್ಷಮೆ ಕೇಳಲಿಲ್ಲ, ಎಲ್ಲಿ ಕೂಡ ಕ್ಷಮೆ ಕೇಳಲಿಲ್ಲ. ಅವರ ಹೇಳಿಕೆಯನ್ನೀಗ ತಿರುಗಿ ಹೇಳ್ತಾ ಇದ್ದಾರೆ, ಎಲ್ಲಿ ಕೂಡ ಕ್ಷಮೆ ಅಂತ ವರ್ಡ್ ಬರಲಿಲ್ಲ.
ನನ್ನ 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 ಹೇಳಿಕೆಯಿಂದ ಮಹಿಳೆಯರಿಗೆ ನೋವಾಗಿದ್ದರೆ ವಿಷಾದಿಸ್ತೇನೆ ಅಂತ ಹೇಳಿದ್ದಾರೆ.
ಇಲ್ಲ, ಅವರು ಕ್ಷಮೆ ಕೇಳಬೇಕು. ಏನ್ ಏನು ವಿಷಾದಿಸುವುದು? ಹೇಳಿಕೆಯಿಂದ ಒಂದು ವಿಷಾದ ಹೇಳಿದ ಕಡೆ ಮುಗೀತಾ? ಈ ಒಂದು ಚುನಾವಣೆಯ ಸಮಯದಲ್ಲಿ ಅಂತ ಒಂದು ಹೇಳಿಕೆಗಳಿಂದ, ಅದು ಸಹ ಹಳ್ಳಿಯ ಹೆಣ್ಣು ಮಗಳು ಏನು ದಾರಿ ತಪ್ಪುತ್ತಾರೆ ಸಹ ಹೇಳಿ ನೀವು. ಅವರು ತೋರಿಸ್ಬೇಕಲ್ಲ. ನೀವು ಬರೀ ದಾರಿ ತಪ್ಪಿದೆ ಅಂತ ಹೇಳಿದರೆ ಸರಿಯಲ್ಲ. ಯಾವ ರೀತಿಯಲ್ಲಿ ದಾರಿ ತಪ್ಪಿದ್ದಾರೆ ಅಂತ ತೋರಿಸ್ಕೊಡಿ, ಉದಾಹರಣೆ ಕೊಡಿ. ನೀವು ಎಷ್ಟು ಮಂದಿ ಫಲಾನುಭವಿ ಹತ್ರ ಹೋಗಿ ಮಾತಾಡಿದ್ದೀರಾ? ನಿಮ್ಗೆ ಕಾಂಗ್ರೆಸ್ ಸರ್ಕಾರ ಕೊಟ್ಟದಂತ ಒಂದು ಈ ಒಂದು ಗ್ಯಾರಂಟಿಯಿಂದ ನಿಮ್ಗೆ ಹೊಟ್ಟೆ ಕಿಚ್ಚು. ಯಾಕೆಂದ್ರೆ ನಿಮ್ಗೆ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಯಾರು ಮಾಡಿದ್ದಾರೆ? ಸೆಂಟ್ರಲ್ ಮಾಡಿದೆ. ಇದು ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಏನಾದ್ರೂ ಸವಲತ್ತು ಸಿಕ್ಕಿದೆಯಾ? ಒಂದು ಸಬಲೀಕರಣತೆ ಹೆಜ್ಜೆ ಹಾಕುವ ಒಂದು ಮಹಿಳೆಯನ್ನು ಅವರ ಸಬಲೀಕರಣದಿಂದ ಅವರು ಇನ್ನೂ ಸಹ ಅಬಲೆಯಾಗಿ ಇರಲಿ ಅಂತ ಒಂದು ಅವರ ಮನಸ್ಸಲ್ಲಿ ಇದೆ. ಯಾಕೆಂದ್ರೆ ಇವರು ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವುದಿಲ್ಲ, ಇವರು ಹೆಣ್ಣು ಮಕ್ಕಳನ್ನು ಪೂಜಿಸ್ತಾರೆ ಅಂತ ಹೇಳ್ತಾರೆ. ಎಲ್ಲಿ ಪೂಜಿಸ್ತಾರೆ? ಇಂಥ ಹೇಳಿಕೆಗಳಿಂದ ಇವರು ಪೂಜಿಸ್ತಾರ, ಅವರನ್ನು ತಿರಸ್ಕರಿಸ್ತಾರೆ ಅಂತ ನಮ್ಗೆ ಹೇಳಲಿಕ್ಕೆ ನಾನು ಕೇಳಲಿಕ್ಕೆ ಇಚ್ಛಿಸ್ತೇನೆ.
ಅದೇನು ಎರಡು ಮನೆ ಅಂತ ಹೇಳಿದ್ರಿ?
ಎರಡು ಮನೆ ಅಂದ್ರೆ ಅವ್ರದ್ದು ಉಂಟಲ್ಲ, ಎರಡು ಕಾಲುಗಳನ್ನು ಆಚೆ ಈಚೆ ಇಟ್ಟಿದ್ದಾರಲ್ಲ, ಎರಡು ಕಡೆ ಎರಡು ಮನೆ ಅಂದ್ರೆ ಅದು ಉದ್ದೇಶ. ನಾವು ಯಾರ ಬಗ್ಗೆ ಕೂಡ ಏನು ವಿಷಯ ಮಾತಾಡುದಿಲ್ಲ, ಅಲ್ಲ ಸಲ್ಲದ ವಿಷಯ. ಇವರು ಎರಡು ಮನೆ, ಇವರ ಪಕ್ಷದ ಎರಡು ಮನೆಯಲ್ಲಿ ಕಾಲಿಟ್ಟು ಇವರು ಇವರು ಬರ್ಲಿ ಸ್ವಾಮಿ, ಇವರಿಗೆ ರೇಂಜ್ ರೋವರ್ ಕಾರ್ ಬೇಕು, ಇವರಿಗೆ five star Taj West End hotel ಬೇಕು ನಿಲ್ಲಿಕ್ಕೆ, ಇವರು ಬಡ ಕುಟುಂಬದಲ್ಲಿ ಹೋಗಿ ವಾಸ್ತವ್ಯ ಮಾಡ್ಲಿ, ಅವರ ಕಷ್ಟ ಏನಂತ ಗೊತ್ತಾಗ್ತದೆ. ಇತ್ತೀಚೆಗೆ ರ್ಯಾಂಕ್ ಪಡೆದ ಮಗು ಹೇಳಿತು, ಒಬ್ಬ ಹುಡುಗ ಏನು ಒಂದು ಗಂಡನನ್ನು ಕಳೆದುಕೊಂಡ ಪತ್ನಿ ಹೇಳಿತು, ಆ ಗೃಹಲಕ್ಷ್ಮಿಯ ಎರಡು ಸಾವಿರ ಹಣ ಇದ್ದ ಕಾರಣ ನನಗೆ ಇವತ್ತು ಜೀವನ ನಡೀತದೆ. ಒಂದು ಉದ್ಯೋಗದಲ್ಲಿದ್ದ ಹುಡುಗನನ್ನು ಕಳೆದುಕೊಂಡ ಒಂದು ಮಾತೆ ಹೇಳಿತು, ಆ ಹುಡುಗ ಇವತ್ತು ಸತ್ರು ನನಗೆ ಒಂದು ಸರ್ಕಾರದಿಂದ ಸಿಗುವ ಎರಡು ಸಾವಿರದಿಂದ ಇವತ್ತು ನಾನು ದಿನ ಸಾಗಿಸಲಿಕ್ಕೆ ನನಗೆ ಸಹಾಯ ಆಗಿದೆ. ಇಂಥ ಒಂದು ಹೇಳಿಕೆ ಎಷ್ಟು ಒಂದು ಮಹಿಳೆ ನಾನು ನಂಬಲೇ ಇಲ್ಲ. ನಾವು ಸತ್ಯವಾಗಿ ಹೇಳ್ತೇವೆ, ನಾವು ಫೀಲ್ಡಲ್ಲಿ ಹೋಗುವಾಗ ನಮಗೆ ಸಿಗುವ ಒಂದು ಒಂದು ರೆಸ್ಪಾನ್ಸ್ ಉಂಟಲ್ಲ, ಎಷ್ಟು ಒಳ್ಳೇದು ಅಂದ್ರೆ ಆ ಎರಡು ಇವತ್ತು ನಮಗೆ ಬಹಳ ಖುಷಿ ಆಗ್ತದೆ. ನಾವು ಕೂಡ ಎನಿಸ್ತಿದ್ದೆವು ಬೇಕಿತ್ತು, ಆದರೆ ನೀವು ನಂಬಲಿಕ್ಕಿಲ್ಲ. ಎಲ್ಲರೂ ಒಬ್ಬ ಹೆಂಗಸು ನಂಗೆ ಹೇಳಿತು, ನನಗೆ ಇನ್ಸುಲಿನ್ಗೆ ಐದು ಸಾವಿರ ತಿಂಗಳಿಗೆ ಖರ್ಚುಂಟು, ಆ ಎರಡು ಸಾವಿರ ನನಗೂ ಸಿಕ್ಕಿದ್ರೆ ನನಗೆ ಇನ್ಸುಲಿನ್ ತರುವ ಒಂದು ವ್ಯವಸ್ಥೆ ಮಾಡ್ಬೋದು. ನಮಗೆ ಬಹಳ ಬೇಸರ ಆಗ್ತದೆ. ಇವತ್ತು ಸಿಗದಂಥ ಮಹಿಳೆಯರಿಗೆ ಕೂಡ ನಾವು ಇವತ್ತು ಪ್ರಯತ್ನ ಪಡ್ತಾ ಇದ್ದೇವೆ, ಎಲ್ಲರಿಗೂ ಈ ಒಂದು ಎರಡು ಸಾವಿರ ರೂಪಾಯಿ ಸಿಗಲಿ ಅಂತ ನಾವು ಅವರಿಗೆ ಇವತ್ತು ನಾವು ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದೇವೆ.